Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಹಾಗಾದರೆ please support me, subscribe to my channel. ಇವತ್ತು ಬಂದ್ಬಿಟ್ಟು ನಿಮಗೆ ಆಲ್ರೆಡಿ ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಇವತ್ತು ಅಮಾವಾಸ್ಯೆ ಪೂಜೆ ದಿನದ್ದು, ಅಂದರೆ ನಾನು ಹೇಗೆ ಅಮಾವಾಸ್ಯೆ ಪೂಜೆನ ಮಾಡ್ತೀನಿ, ಆವತ್ತಿನ ದಿನ ಏನೆಲ್ಲ ಪೂಜೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ನಿಮಗೂ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಬಂದ್ಬಿಟ್ಟು ಅಮಾವಾಸ್ಯೆ ದಿನ ಅಂದರೆ ನಾವು ಯಾವುದೇ ರೀತಿ ತೆಂಗಿನಕಾಯಿ ಕಳಶ ಇಡೋದಿಲ್ಲ, ಮಾಮೂಲಿ ವೀಳ್ಯದೆಲೆ ಗಿಡ ಮಾತ್ರ ಇಡ್ತೀವಿ. ಅಂದರೆ ನೀರು ತುಂಬೋ ಕಳಶ ಮಾತ್ರ ಇಡ್ತೀವಿ. ಇನ್ನು ಮಿಕ್ಕದಂಥ ಸಣ್ಣ ಪುಟ್ಟ ದೇವರುಗಳು ಎಲ್ಲನೂ ಒಂದು ತಾಮ್ರದ ಹಿತ್ತಾಳೆ ಸಾಮಾನುಗಳನ್ನು ಪ್ರತಿಯೊಂದು ಹಿತ್ತಾಳೆ ಸಾಮಾನನ್ನೇ ನಾನು ಆಯ್ಕೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಯಾವುದೇ ರೀತಿ ಸ್ಟೀಲ್ ಸಿಲ್ವರ್ ಎಲ್ಲ ಬಳಸಬಾರ್ದು, ಅಂದರೆ ಬೆಳ್ಳಿ ಐಟಮ್ ಬಳಸಬೇಕು, ಹಿತ್ತಾಳೆ ಸಾಮಾನು ಬಳಸಬೇಕು. ಮತ್ತು ರಾಗಿ ಅಂತ ಹೇಳ್ತಾರೆ, ರಾಗಿ ತಾಮ್ರ ಅಂತ ಬರುತ್ತೆ, ಅದನ್ನು ಬಳಸ್ಬೋದು ಅಂತ ಹೇಳ್ತಾರೆ. ನಾನು ಒಂದೇ ಥರ ಇರಲಿ ಅಂತ ಹೇಳಿ ಇಲ್ಲಿ ಎಲ್ಲನೂ ಹಿತ್ತಾಳೆ ಸಾಮಾನೇ ತೊಗೊಂಬಂದು ಇಟ್ಕೊಂಡಿದ್ದೀನಿ ಪ್ರತಿಯೊಂದೂ ಅಷ್ಟೇ. ಮೊದಲು ಸ್ವಲ್ಪ ನಮ್ಮದು ಬೇರೆ ಬೇರೆ, ಅಂದರೆ ನಮ್ಮತ್ತೆ ಆಗಿನ ಕಾಲದಲ್ಲಿ ಈ ಸ್ಟೀಲ್ ಬರುತ್ತೆ ಆ ಥರದ್ರಲ್ಲಿ ಮಾಡಿಸಿಟ್ಟಿದ್ರು. ಅದನ್ನೆಲ್ಲ ನಾವು ಈಗ ತೆಗೆದ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ಅಂದರೆ ನಾವು ಇಟ್ಕೊಂಡು ಪೂಜೆ ಮಾಡಬೇಕು, ಇಲ್ಲ ಯಾವುದಾದ್ರೂ ದೇವಸ್ಥಾನಗಳಿಗೆ ಕೊಡ್ಬೋದು. ಇವತ್ತು ಬಂದ್ಬಿಟ್ಟು ನಾನು ಇಷ್ಟು ದಿನ ಈ ರೀತಿ ಮಣೆ ಇಟ್ಟಿರಲಿಲ್ಲ. ಓ ಸರಿ ಅಂತ ಹೇಳ್ಬಿಟ್ಟು ಯಾರೋ ಹಿಂಗೆ ದೊಡ್ಡವರು ತಿಳಿದವರು ಮಣೆ ಇಡಬೇಕು, ಮಣೆ ಮೇಲೆ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಸರಿ ಈ ಅಮಾವಾಸ್ಯೆಗೆ ತಂದಿಡೋಣ ಅಂತ ಹೇಳಿ ಎಲ್ಲ ತಗೊಬಂದಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಈಗ ಪ್ರತಿಯೊಂದು ಪೂಜೆಗೆ ಅಂದರೆ ಮುಂದಿನ ಹಿಂದಿನ ದಿನವೇ ನಾನು ಕಳಶವನ್ನೆಲ್ಲ ಕದಲಿಸಿ ಬಿಟ್ಟಿದ್ದೆ, ತೆಗ್ದಿರಲಿಲ್ಲ. ಹಿಂದಿನ ದಿನ ಕಳಶವನ್ನು ಕದಲಿಸಿ ಬಿಟ್ಟಿದ್ದೆ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು, ದೇವ್ರ ಸಾಮಾನು ತೊಳೆಯೋದಕ್ಕೆ ಹುಣ್ಸೆಹಣ್ಣು ಮತ್ತು ಸ್ವಲ್ಪ ಸಬೀನ ಹಾಗೆ ಅರ್ಶಿಣದ ನೀರಲ್ಲಿ ನಾನು ತೊಳ್ಕೊಳ್ತೀನಿ. ಅಂದರೆ ನಾವು ತೊಳೆಯೋ ಪಾತ್ರೆಗೆ ಒಂದು ಚುಟಿಕೆ ಅರ್ಶಿನ ಹಾಕಿದ್ರೆ ಅದು ಅರ್ಶಿಣದ ನೀರಾಗುತ್ತೆ, ಅದರಲ್ಲಿ ತೊಳೆಯೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದೂ ನಾನು ಫಸ್ಟಿಂದನೇ ಎಲ್ಲ ತಿಳ್ಕೊಂಡಿಲ್ಲ, ಒಂದೊಂದಾಗಿ ಎಲ್ಲನೂ ತಿಳ್ಕೊಂಡು ಪೂಜೆಗಳನ್ನು ಮಾಡೋದನ್ನು ಕಲ್ತಿದ್ದೀನಿ. ಯಾಕಂದರೆ ನಾವು ನಮ್ಮನೇಲಿ ಬಂದು ಪ್ರತಿನಿತ್ಯ ಪೂಜೆ ಮಾಡಲ್ಲ, ಶೋ ಮಂಗಳವಾರ ಮತ್ತು ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಈ ಥರ ದಿನಗಳಲ್ಲಿ ನಾವು ಪೂಜೆ ಅನ್ನೋದನ್ನು ಮಾಡ್ತೀವಿ. ಪ್ರತಿ ಸಂಜೆ, ಬೆಳಗ್ಗೆ ಹೊತ್ತು ಆಗೋದಿಲ್ಲ, ಪ್ರತಿ ಸಂಜೆ ದೀಪವನ್ನು ಹಚ್ತೀವಿ. ಇಷ್ಟೇ ನಾನು ಮಾಡ್ಕೊಂಡು ಬಂದಿರೋ ಅಂಥದ್ದು, ಬೇರೆ ಯಾವುದೂ ನಾನು ಮಾಡೋದಿಲ್ಲ. ಇಲ್ಲಿ ಎಲ್ಲದಕ್ಕೂ ಅಕ್ಕಿಯನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಅರಿಶಿನ ಕಲರ್ ಮಾಡ್ಕೊಂಡಿಲ್ಲ, ಹಾಗೆ ವೈಟದೇ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು, ನಾವು ಅರಿಶಿನ ನೀರು ಹಾಕಿ ಕಲಿಸ್ಕೊಳ್ತೀವಿ. ಅದೇನಾಗುತ್ತೆ ಅಂದರೆ ಅಕ್ಕಿ ಅನ್ನೋದು ಒಂದಿರೋದು ಎರಡು ಭಾಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿ ಒಡಿಬಾರ್ದು ಅಂತೇಳಿ ಹಂಗೇನೆ ಡೈರೆಕ್ಟಾಗಿ ಅದಕ್ಕೇನು ಕಲಿಸ್ದರೆ ಹಾಕೋತೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಜವಾದಿ ಪೌಡರಿಂದ ಹಾಕೋತೀನಿ. ಯಾಕಂದರೆ ಅದು ನಾವು ತೆಗಿಯೋವರೆಗೂ ಮತ್ತು ನಾವೇನು ತೆಗಿತೀವಿ ಅಲ್ಲಿವರೆಗೂ ಸುಗಂಧವಾಗಿರುತ್ತೆ. ದೇವ್ರ ಮನೆಯಲ್ಲಿ ಸುಗಂಧ ಭರಿತವಾಗಿದ್ರೇ ಲಕ್ಷ್ಮೀ ದೇವಿ ನೆಲೆಸೋದು ಅಂತ ಎಷ್ಟೋ ಪುರಾಣಗಳಲ್ಲಿ, ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಏನು ನೆಟ್ವರ್ಕ್ ಇರುತ್ತೆ ಅದರಲ್ಲಿ ಅದೇ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈಗ ನೀರು ತುಂಬಿ ಅದಕ್ಕೆ ಸ್ವಲ್ಪ ಜವಾದಿ ಪೌಡರ್, ಅರಿಶಿನ, ಕುಂಕುಮ, ಗಂಧದ ಪುಡಿ, ಹಾಗೆ ಒಂದು ಐದು ಅಕ್ಷತೆಯನ್ನು ಮಾ ಹಾಕ್ಕೊಳ್ತೀನಿ. ಇನ್ನೊಂದು ಅಕ್ಷತೆ ಮಾಡ್ಕೋಬೇಕಾದ್ರೆ ನಾವು ನೀರಿನ ಬದಲಿಗೆ ಒಂಚೂರೇ ಚೂರು ತುಪ್ಪ ಆಗ್ಬೋದು, ಇಲ್ಲ ಎಣ್ಣೆ ಆಗ್ಬೋದು, ಅಂದರೆ ಚುಟ್ಕೆ ಚುಟ್ಕೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರೆ ಅಕ್ಕಿ ಒಡೆಯೋದಿಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆ ರೀತಿಯಾಗಿ ಅಕ್ಕಿಯನ್ನು ಕಲಿಸ್ಕೊಂಡು ಅಕ್ಷತೆ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ನಾವು ಯಾವುದೇ ಒಂದು ಪೂಜೆಗಳಿಗೆ ಮ ಬಳಸಬೇಕಾದ್ರೆ ಅಕ್ಷತೆ ಕಾಳು ಒಡೆದಿರಬಾರ್ದು. ಅದಕ್ಕೋಸ್ಕರ ಈ ರೀತಿಯಾಗಿ ನಮಗೆ ಎತ್ಕೊಳ್ಳೋಕ್ಕೂ ಚೆನ್ನಾಗಿ ಸಿಗುತ್ತೆ. ಈಗ ಕಳಶ ಸ್ಥಾಪನೆಗೆ ಒಂದು ಸ್ವಲ್ಪ ಹೇಳಿದ್ನಲ್ವ, ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ, ಜವಾದಿ ಪೌಡರ್ ಮತ್ತು ಒಂದು ಚಾಮಂತಿಗೆ ಹೂವನ್ನು ಇಟ್ಟು ಅದ್ರ ಮೇಲೆ ನಾನು ಕಳಶವನ್ನು ಇಡ್ತೀನಿ. ಅದಕ್ಕೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಬ್ಯಾಲೆನ್ಸ್ ಆಗಿ ಅದು ಇರಬೇಕು, ಇಲ್ಲ ನಾವು ಎಷ್ಟೇ ಹೂವು ಹಾಕಿದ್ರು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಇಟ್ಕೋತೀನಿ. ನಾವು ಅವಾಗೆ ನಮ್ಮ ಅತ್ತೆ ಇದ್ದಾಗಿಂದನೂ ಒಂದು ಚಿನ್ನದ ತಾಳಿ ಅಂತ ಹೇಳ್ತೀವಲ್ವ, ಅರ್ಶಿಣದ ಕೊಂಬು ಕಟ್ತಾ ಇದ್ದಿದ್ದು ಮೊದಲು. ಈಗ ಚಿನ್ನದ ತಾಳಿಯನ್ನೇ ನಮ್ಮ ಅತ್ತೆ ತೆಗೆದು ಕಟ್ಟಿರುವಂಥದ್ದು ಇನ್ನೂ ಅದು ಹಾಗೇ ಇದೆ. ನೆಕ್ಸ್ಟು ನಮ್ಮ ಮನೇಲಿ ಇವೆಲ್ಲನೂ ಆವಾಗ ಹಿತ್ತಾಳೆ ಸಾಮಾನಲ್ಲಿ ಮಾಡಿಸಿದ್ರಂತೆ ಈ ದೇವರುಗಳನ್ನು. ಅದಕ್ಕೆ ಆವಾಗಿನಿಂದನೂ ಇವತ್ತಿನವರೆಗೂ ನಾವು ಪೂಜೆ ಅನ್ನೋದನ್ನು ಮಾಡಿಕೊಂಡು ಬರ್ತಾನೆ ಇದ್ದೀವಿ. ಮತ್ತು ಇದು ಸಿಲ್ವರ್ದಿತ್ತಲ್ವ, ಅದನ್ನು ಮಾತ್ರ ತೆಗೆದ್ಬಿಟ್ವಿ, ಇದು ಹಿತ್ತಾಳೆದು ಮಾತ್ರ ಇಟ್ಕೊಂಡಿದ್ದೀವಿ. ಇಲ್ಲಿ ನಾನು ಮಣೆನೂ ಅಷ್ಟೇ ಸಿಲ್ವರ್ ಟೈಪ್ ಇರುತ್ತಲ್ವ, ಅದನ್ನು ಅಂದರೆ ಅದು ವುಡ್ಡಲ್ಲೇ ಮಾಡಿರ್ತಾರೆ, ಅದಕ್ಕೆ ಸಿಲ್ವರ್ ಕೋಟಿಂಗ್ ಅನ್ನೋದು ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಅವ್ರ ಹತ್ರ ಕೇಳಿ ಇದು ವಾಶ್ ಮಾಡಿದ್ರೆ ಏನಾಗುತ್ತೆ ಏನು ಎತ್ತ ಅಂತೆಲ್ಲ ಕೇಳಿಕೊಂಡು ತೊಗೊಂಡು ಬಂದೆ. ಅವ್ರು ಹೇಳಿದ್ರು, ಮೇಡಮ್ ನೀವು ಜಾಸ್ತಿ ನೀರಲ್ಲಿ ವಾಶ್ ಮಾಡೋದಕ್ಕಿಂತ ಒಂದು ತ್ಯಾವದ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ನಿಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಇದೇ ರೀತಿಯಾಗಿ ತೊಗೊಂಬಂದು ಈಗ ಸದ್ಯಕ್ಕೆ ಇದು ಇಡೋಣ ಅಂತೇಳಿ ಇದನ್ನೇ ತೊಗೊಂಡು ಬಂದೆ. ಅದ್ರ ಮೇಲೆ ಇಡೋ ಅರಿಶಿನ ಕುಂಕುಮ ಎಲ್ಲ ಇಡ್ಬೋದು, ಪ್ಲೇಸ್ ಇದೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ಮಿಕ್ಕಿದ್ದ ಗಣಪತಿ ಮತ್ತು ಇನ್ನೊಂದು ಎಲ್ಲಮ್ಮ ದೇವರಿತ್ತು ಅದು, ಮತ್ತು ಅನ್ನಪೂರ್ಣೇಶ್ವರಿ, ಇದಕ್ಕೆಲ್ಲನೂ ಅಕ್ಕಿ ಹಾಕಿ ಇಡ್ತೀನಿ. ಈಗ ಹೂವು ಹಾಕಿ ನೀರಿಗೂ ಅಷ್ಟೇ ನಾವು ಇಷ್ಟೆಲ್ಲ ಹಾಕ್ಕೋಬೇಕು. ಅರಿಶಿನ, ಕುಂಕುಮ, ಜಾವಾದಿ ಪೌಡರ್, ಪಚ್ಚ ಕರ್ಪೂರ, ಹೂವು ಇಷ್ಟನ್ನು ಹಾಕಿ ಒಳಗಡೆ ಒಂದು ರೂಪಾಯಿ ಕಾಯಿನು ಮತ್ತು ಅಕ್ಷತೆ ಇಷ್ಟನ್ನು ಹಾಕಿ ಈಗ ಎಲೆಗಳನ್ನು, ವೀಳ್ಯದೆಲೆಗಳನ್ನು ಜೋಡಿಸ್ಕೋತಾ ಇದ್ದೀನಿ. ಒಂದು ರೂಪಾಯಿ ಕಾಯಿನ್ ಇಲ್ಲಾಂದರೆ ನೀವು ನಿಮ್ಮ ಹತ್ರ ಲಕ್ಷ್ಮಿ ಕಾಯಿನ್ ಇದ್ರೂ ಇಟ್ಕೊಬೋದು. ವೀಳ್ಯದೆಲೆ ಮಾತ್ರ ಯಾವುದೊಂದು ಕಾರಣಕ್ಕೂ ಒಂದು ಎಲೆನೂ ಮುಕ್ಕನ್ನೋದು ಆಗಿರಬಾರ್ದು. ಅಂದರೆ ಅದರಲ್ಲಿ ಹೋಲಾಗ್ಬೋದು, ಇಲ್ಲ ಅರ್ದಿರೋ ಥರ ಆಗಿರ್ಬೋದು. ಇದನ್ನೆಲ್ಲ ನೋಡಿಕೊಂಡು ಐದು ಎಲೆಯನ್ನು ಇಡಿ. ಯಾಕೆಂದರೆ ಕಳಶಕ್ಕೆ ಮಾತ್ರ ಎಲೆ ಅರ್ದಿರಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಈಗ ನಾನು ಕರೆಕ್ಟಾಗಿ ಅದನ್ನು ನೋಡಿಕೊಂಡು ಇಟ್ಕೊತಾ ಇದ್ದೀನಿ. ಅದರಲ್ಲಿ ನಾನು ಮರ್ಗದವನ ಅಂತ ಹೇಳ್ತೀವಲ್ವ, ಅದನ್ನು ಸಿಟಿಯಿಂದ ತರ್ತಾರೆ, ಅದನ್ನು ಇಟ್ಕೋತೀನಿ. ಅದಕ್ಕೋಸ್ಕರ ಎಲೆಗಳನ್ನು ನೀಟಾಗಿ ಜೋಡಿಸ್ಕೊಂಡು ಹೂವು ಎಲ್ಲ ಹಾಕೋದಕ್ಕೆ ಒಂದು ಸ್ವಲ್ಪ ನಮ್ಮ ಮನೇಲಿ ಹೂವು ಎಲ್ಲ ಹೆಚ್ಚಾಗಿ ಹಾಕ್ತೀವಿ. ಅಂದರೆ ನಾವು ಹೂವು ಕಟ್ಟೋರಾಗಿರೋದ್ರಿಂದ ಆ ದಿಂಡನ್ನೋದು ಹಾಕ್ತೀವಲ್ವ, ಅದು ಬ್ಯಾಲೆನ್ಸ್ಡ್ ಆಗಿ ಕುತ್ಕೋಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಈ ಥರ ಮಾಡ್ಕೋತೀನಿ. ಮತ್ತು ಕಳಶವನ್ನು ಸ್ಟ್ರೈಟಾಗಿ ಇರೋ ಥರ ನೋಡಿಕೊಂಡು ಅದಕ್ಕೆ ನಾನು ರೆಡಿ ಮಾಡ್ಕೋತೀನಿ. ಫಸ್ಟು ಹೂವಿನಿಂದ ಅಲಂಕಾರ ಮಾಡ್ಕೋತೀನಿ. ಯಾಕಂದರೆ ನಾವು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಹಾಕಕ್ಕೆ ಹೋದರೆ ಏನಾಗುತ್ತೆ, ಫುಲ್ಲು ನಾವೇನು ಇಟ್ಟಿರ್ತೀವಿ ಅದೆಲ್ಲ ಹೂವು ಹಾಕಬೇಕಾದ್ರೇನೆ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಎಲ್ಲ ಜೋಡಿಸ್ಬಿಡ್ತೀನಿ. ಆನಂತರ ಅರಿಶಿನ ಕುಂಕುಮವನ್ನು ಇಟ್ಕೊಂಡಾಗ ನಮಗೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಹಾಗೆ ಲಕ್ಷಣವಾಗಿ ಇರುತ್ತೆ. ಇನ್ನೊಂದು ನಿಧಾನವಾಗಿ ತುಂಬ ಅದಕ್ಕೆ ಟೈಮ್ ಕೊಟ್ಟು ಮಾಡೋ ಕೆಲಸಗಳಂತಂದರೆ ದೇವ್ರ ಮನೆ ಕೆಲಸ. ಅದು ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಆಗಬಾರ್ದು, ಒಂದೇ ಥರ ಇರಬೇಕು, ನಾನು ಹೇಗೆ ಅಂದ್ಕೊಂಡಿರ್ತೀನೋ ಅದೇ ಥರ ಪೂಜೆಗೆ ರೆಡಿ ಆಗಬೇಕು ಅಂತೇಳ್ಬಿಟ್ಟು ನಿಧಾನ ಆದರೂ ಪರವಾಗಿಲ್ಲ, ಈ ರೀತಿಯಾಗಿ ಪ್ರತಿಯೊಂದನ್ನು ನೀಟಾಗಿ ರೆಡಿ ಮಾಡ್ಕೋತೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ ನಂತರ ಹೊಸ್ಲುಗಳಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಇಟ್ಟು ಈಗ ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಲಕ್ಷ್ಮಿ ಮುಂದೆ ಲಕ್ಷ್ಮೀ ರಂಗೋಲಿಯನ್ನು ಅಂದರೆ ಕುಬೇರನ ರಂಗೋಲಿ ಹಾಕಿದ್ದೀನಿ. ಕಳಶದ ಮುಂದೆ ಸ್ವಸ್ತಿಕ್ ಅನ್ನೋದು ಹಾಕಿದ್ದೀನಿ.
ನೈವೇದ್ಯಕ್ಕೆ ಬಂದುಬಿಟ್ಟು ಕೇಸರಿ ಭಾತನ್ನು ಮಾಡ್ಕೊಂಡಿದ್ವಿ. ಹಾಗೆ ತೋಟದ್ದು ಒಂದು ಸ್ವಲ್ಪ ನೀಲಂಬ್ರ ಇತ್ತು, ಅದನ್ನು ಎಲ್ಲ ಇಟ್ಟು ಈಗ ಈ ರೀತಿಯಾಗಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಈ ಅಲಂಕಾರ? ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆವಾಗ ನನಗೆ ಗೊತ್ತಾಗುತ್ತೆ ಇಷ್ಟು ಜನಕ್ಕೆ ನನ್ನ ಅಲಂಕಾರ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು. ನಾನು ಹೇಳ್ದಾಗೆ ಮರ್ಗ ಇಟ್ಬಿಟ್ಟು ಅದಕ್ಕೆ ಈ ರೀತಿಯಾಗಿ ಹೂವನ್ನು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಬಂದ್ಬಿಟ್ಟು ನಾವು ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ದೀಪವನ್ನು ಹಚ್ಚೋದಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಒಂದು ಬೆಂಕಿ ಪಟ್ಟಣ ಅಂದರೆ ಹಲವಾರು ಕಾರಣಗಳಿಗೆ ನಾವು ಬೆಂಕಿಯನ್ನು ಹಚ್ತೀವಿ. ಆದರೆ ದೇವ್ರ ಪೂಜೆಗೆ ಮಾತ್ರ ಈ ರೀತಿ ಊದ್ಕಡ್ಡಿ ಸಹಾಯದಿಂದ ಆಗ್ಬೋದು, ಇಲ್ಲಾಂದರೆ ಅದಕ್ಕೆ ಒಂದು ದೀಪ ಆ ಥರ ಬರುತ್ತೆ, ಅದರಿಂದ ಆಗ್ಬೋದು. ನೀವು ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ದೀಪಗಳಿಗೆ ಅಕ್ಷತೆಯನ್ನು ನಾನಿಲ್ಲಿ ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡಿದ್ದೆ, ಅದು ಆಗಿಲ್ಲ. ಐದೇ ಐದು ಅಕ್ಷತೆ ಕಾಳನ್ನು ಹಾಕ್ಕೊಳ್ಳಿ ದೀಪಗಳಿಗೆ. ಅದು ನಿಮ್ಮ ಕೋರಿಕೆಗಳನ್ನು ಆದಷ್ಟು ಬೇಗ ನೆರವೇರಿಸೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ನನಗೂ ಈ ವಿಷಯ ಗೊತ್ತಿರಲಿಲ್ಲ, ತಿಳ್ಕೊಂಡು ನಾನು ಅದನ್ನು ಪ್ರಯತ್ನ ಅಂದರೆ ನಾನು ಅದೇ ಥರ ಪೂಜೆ ಮಾಡಿ ಅದು ನನಗೆ ಅನ್ಸಿದ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಸಣ್ಣದಾಗಿ ದೀಪಗಳನ್ನು ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಈಗ ಊದ್ಕಡ್ಡಿ ಮಾಮೂಲಿ ಪೂಜೆಯನ್ನೆಲ್ಲ ಮಾಡ್ಕೋತೀನಿ. ಮತ್ತು ನಿನ್ನ ಯಾವ ಮಂತ್ರ ಹೇಳ್ತೀನಿ ಅಂದರೆ ಗಣಪತಿಗೆ ಒಂದು ಮಂತ್ರವನ್ನು ಹೇಳ್ತೀನಿ, ಮತ್ತು ನಮ್ಮ ಲಕ್ಷ್ಮೀ ದೇವಿಗೆ ಹಾಗೆ ನಮ್ಮ ಮನೆ ದೇವರಿಗೆ ಸರ್ವಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಈ ಮಂತ್ರವನ್ನು ಹೇಳಿ ನಾನು ದೀಪವನ್ನು ಹಚ್ತೀನಿ. ಹಚ್ಚಿ ಪ್ರಸಾದ, ನೈವೇದ್ಯ, ಗಂಧ, ಧೂಪ ಇವುಗಳಿಂದೆಲ್ಲ ನಾನು ಪೂಜೆಗೆ ರೆಡಿ ಮಾಡ್ಕೋತೀನಿ. ಮೊದಲಿಗೆ ದೀಪ ಹಚ್ಚಿ ಆ ನಂತರ ಇದು ಏನು ಧೂಪ ಇದೆ ಅಲ್ವಾ, ಅದಕ್ಕೆ ಒಂದು ಕರ್ಪೂರ ಹಾಕಿ ಹಚ್ಚಿ ಬಿಡ್ತೀನಿ. ಅದು ಚೆನ್ನಾಗಿ ಉರಿಯೋಷ್ಟರಲ್ಲಿ ನಾನು ಇದೇನು ಸಾಂಬ್ರಾಣಿ ಕಡ್ಡಿ ಇರುತ್ತಲ್ವ ಅದು ಮಾಡಿ ಮತ್ತು ನಾನು ಮಹಾಮಂಗಳಾರತಿ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಹುರಿದು ಹೊಗೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಮೊದಲೇ ಹಚ್ಚಿ ಇಡ್ತೀನಿ. ಇಷ್ಟು ಕೆಲಸವನ್ನು ನಾನು ಮಾಡ್ಕೋತೀನಿ. ಇನ್ನು ನೆಕ್ಸ್ಟು ಬಂದುಬಿಟ್ಟು ಈಚೆ ಹೊಸ್ಲಿಗೆ ನಿಂಬೆಹಣ್ಣು ಹಚ್ಚೋದು ಈ ರೀತಿಯಾಗಿ ಎಲ್ಲ ನಾನು ಮಾಡ್ತೀನಿ. ನೀವು ಅಮಾವಾಸ್ಯೆ ದಿನ ಮಾಡಬೇಕು ಅನ್ನೋದಾದರೆ ನೀವು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಾವುದೇ ಒಂದು ಕಾರಣಕ್ಕೂ ದೇವ್ರ ಮೇಲೆ ನಾವು ಏನೇ ಪೂಜೆ ಮಾಡಲಿ, ನಾವು ಪೂಜೆ ಮಾಡುವಾಗ ನಮ್ಮ ಮನಸ್ಸು ದೇವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರಬೇಕು, ಬೇರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು.
ಮಾಡಬಾರ್ದು. ಯಾಕಂತಂದರೆ ನಾವು ದಿನ ಪೂರ್ತಿ ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ನಾವು ಕುತ್ಕೊಳ್ಳೋಕ್ಕಾಗಲ್ಲ. ಕುತ್ಕೊಳ್ಳೋದು ಬಂದುಬಿಟ್ಟು ಒಂದು ಐದು ನಿಮಿಷ, ಹತ್ತು ನಿಮಿಷ, ಅಮ್ಮಮ್ಮ ಅಂದರೆ ಒಂದು ಹದಿನೈದು ನಿಮಿಷ ಎಲ್ಲ ಪೂಜೆ ಮಾಡೋಷ್ಟರಲ್ಲಿ ನಮ್ಗೆ ಇಷ್ಟೊತ್ತಾಗುತ್ತೆ. ನಾವೇನೇ ದೇವ್ರ ಪೂಜೆ ಶುರು ಮಾಡಿದಾಗ ದೇವರನ್ನು ನೆನೆದು, ಅಂದರೆ ನಮ್ಮ ಕೆಶ್ ಕಷ್ಟ ಆಗ್ಬೋದು, ಯಾರೋ ಏನೋ ಅಂದರು ಅಂತ ಇದನ್ನೆಲ್ಲ ನೆನೆಸ್ಕೊಳ್ದಿರ ದೇವರೇ ಈ ರೀತಿಯಾಗಿದೆ, ಈ ಥರ ಎಲ್ಲ ಕಾಪಾಡಪ್ಪ ಅಂತ ಹೇಳಿ ನೀವು ದೇವ್ರ ಹತ್ರ ಅಂದರೆ ದೇವ್ರ ಬಗ್ಗೆನೇ ಯೋಚನೆ ಮಾಡ್ತಾ ನೀವು ಪೂಜೆ ಮಾಡಿ ನೋಡಿ, ಅದರ ಪ್ರತಿಫಲ ನಿಮಗೆ ಗೊತ್ತಾಗುತ್ತೆ. ಈಗ ಪೂಜೆ ಮಾಡಿದ ನಂತರ ಇಲ್ಲಿ ತಿಂಡಿಯನ್ನು ತಗೊಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ನೀವು ತಿಂಡಿ ಆದರೂ ಮಾಡಿ ಪೂಜೆ ಮಾಡಿ, ಆನಂತರ ನಾನು ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.